ಶ್ರೀ ಗುರುಗಣಾಧಿಪತಯೇ ನಮಃ. ನಿಜವಾಗಿ ಕರುಣೀಸ ವರಗಳ ಪ್ರಭುವೇ ಮೂಷಿಕವಾಗನ. ಕರುಣಿ ನೀನೇ ಬಲ್ಲೆ ಇನ್ನೇನು ಸಲಗು ಹರಣವೆನುತ ಕೈಯ ಮುಗಿದನೋ.
ಸೈರಂದ್ರಿ, ಇದು ಸದ್ಯ ನನ್ನ ಅವಸ್ಥೆ ಏನಂತ ಹೇಳಲಿ.
ಏನು ಏನಾಯ್ತು ಕೀಚಕ?
ಆ ಪಾಪಿ ಸ್ಮರ ನನ್ನ ಮೇಲೆ ಪಂಚ ಬಾಣವನ್ನು ಎಸೆಯುವುದರ ಮುಖ್ಯವಾಗಿ ಅಯ್ಯೋ ಏನು ಮಾಡ್ಲಿಕ್ಕೆ ಕೈ ಸಿಗುತ್ತಾ ಇಲ್ಲ.
ಹಾ, ಹಾಳಾದವ. ಹ್ಮ್
ಇರಿದು ನನ್ನನ್ನ ಕೊಲ್ಲುವುದಕ್ಕೆ ಮುಂದಾಗ್ತಾ ಇದ್ದಾನೆ.
ಹ್ಮ್ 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 ಹ್ಮ್
ಹೆಚ್ಚೇಕ ನಿನ್ನ ನೆನಪಿನಿಂದಾಗಿ ಇರುಳೊಂದು ಯುಗವಾಗಿ ನನ್ನ ಪಾಲಿಗೆ ಪರಿಣಮಿಸ್ತಾ ಉಂಟು.
ಹ್ಮ್ ಹ್ಮ್
ಆದರೂ ಬಂದೆಯಲ್ಲ ಓ ತರುಣಿ, ನಿನಗಾಗಿ ಈ ಕೀಚಕ ಹಂಬಲಿಸುತ್ತಾ ಇದ್ದಾನೆ.
ಓ ಹಾ
ಇದು ಇಲ್ಲಿ ಯಾರೂ ಇಲ್ಲ, ಆ ಹೊತ್ತು ಅವಕಾಶ ಸಿಗಲಿಲ್ಲ.
ಹ್ಮ್ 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 ಹಾ,
ಕರ ಮುಗಿದು ಬೇಡಿಕೊಳ್ತಾ ಇದ್ದೇನೆ, ಉರಿಯುತ್ತಿರುವಂತಹ ನನ್ನ ಈ ದೇಹವನ್ನ ತಣಿಸುವುದಕ್ಕೆ.
ಏ ಪಾಪಿ. ಹಾ,
ಎಲವ ಪಾತಕಿ ಕೇಳು ನಿನ್ನಯ ಕುಲವ ತೀರ್ಚಿದೆಯಾದಡಾಗಲಿ, ನಿನ್ನಯ ಕುಲವ ತೀರ್ಚಿದೆಯಾದಡಾಗಲಿ, ಗಳಹದಿರು ನೀನಿನ್ನು ರಾತ್ರಿಯೊಳುವರಿಯದೊಳು ರಾತ್ರಿಯೊಳೋರ್ವರರಿಯದೊಳು ಗಳಿಲ ನೈತಗೆ ನಾನು ನಾಟ್ಯದ ನಿಲಯದಲ್ಲಿರು ನೀನು, ಗಳಿಲ ನೈತಗೆ ನಾನು ನಾಟ್ಯದ ನಿಲಯದಲ್ಲಿರು ನೀನು. ಎನ್ನವರ್ ಉಳಿಸಲರಿತರೆ ನಿನ್ನ ಮಂದಿರ ಕೈದು ಬೇಗದಲ್ಲಿ.
ಕೀಚಕ, ಆವತ್ತು ಒಲ್ಲೆ ಅಂತ ಹೇಳಿದೆ, ಇವತ್ತಾಗಲ್ಲ, ನಾನೇ ಮನಸ್ಸಾಗಿ ಬಂದಿದ್ದೇನೆ.
ಸೈರಂದ್ರಿ, ಹಾ, ಕುಣಿದು ಕುಪ್ಪಳಿಸುತ್ತಾ ಬರ್ತಾ ಇದ್ದೀಯಾ?
ಹೌದೌದು, ನೋಡು, ನಾನಿಲ್ಲಿ ಬಂದಿದ್ದು ಗೊತ್ತಾಗಬಾರ್ದು.
ಹೌದೇನೆ? ಹ ಬಡ ಇಲ್ಲಿ ಯಾರಿದ್ದಾರೆ?
ಹಾಗಲ್ಲ, ಮತ್ತೆ ನಾಳೆ ಜನ ಬೇರೆ ಆಡಿಕೊಳ್ತಾರೆ.
ಹ ಛೇ, ಹಾ
ನಾನು ಮದುವೆಯಾದ ಹೆಣ್ಣು, ನನ್ನ ವಲ್ಲಭರಿಗೆ ಗೊತ್ತಾಯ್ತು ಅಂತಾರೆ, ಮತ್ತಿನ್ ಕೊಲ್ತಾರೆ.
ಹ್ಮ್ ಗೊತ್ತಾದ್ರಲ್ವ, ಗೊತ್ತಾಗದೇ ಇದ್ದ ಹಾಗೆ ವ್ಯವಹರಿಸಿ ಬಿಡುವ.
ಹಾ, ಏ ಪಾಪಿ,
ಏನಿದು?
ನನಗೆ ನಿನಗೆ ಆಗ ಒಳ್ಳೆ ಕರೆದ ಅಭ್ಯಾಸವೇ ಇಲ್ಲ ಮಾರಾಯ.
ಅಲ್ಲ, ಇಲ್ಲಿಯವರೆಗೆ ನಗಾಡ್ತಾ ಇದ್ದೆ, ಈಗ ಮತ್ತೇನು ಸ್ವರ ಬದಲಾಯಿಸಿದೆ?
ಹಾ, ಇಲ್ಲ, ನಿನ್ನ ಕುಲವೇ ಹೋಗ್ಲು ಹೋಗ್ಲಿ, ನಾನ್ ಸಿಗಬೇಕು.
ಹ ಬೇಡ, ನನಗೆ ಬೇಕಾದ್ದು ಅದು.
ನಿನ್ನ ಜೀವ ಹೋದ್ರೆ ಹೋಗ್ಲಿ,
ಏ, ಜೀವ ಹೋದ್ಮೇಲೆ ಸಿಗುವುದು ಹೇಗೆ?
ಹಾಗಲ್ಲ ನಾನು ಉದ್ದೇಶ.
ಸಿಕ್ಕ ಮೇಲೆ.
ಹಾ ನೋಡು, ಹಾಗೆ ಸಿಗಬೇಕು ಅಂತಾದ್ರೆ ಇಲ್ಲ ಅಲ್ಲ, ಒಳ್ಳೆ ವ್ಯವಸ್ಥೆ ಮಾಡಿದ್ದೇನೆ.
ಹಾ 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 ಮತ್ತೆ
ನಾನು ನಿನಗೊಂದು ವ್ಯವಸ್ಥೆ ಮಾಡ್ತೀನಿ ನಾನು.
ವ್ಯವಸ್ಥೆ? ಅಯ್ಯೋ, ನನಗೆ ಬೇಕಾದದ್ದು ಅದೇ ಅಲ್ವೇನೆ? ಹಾ ಮತ್ತೆ
ಹ್ಮ್, ಅದು ಇಲ್ಲ ಅಲ್ಲ, ಊರಾಚೆ ಸ್ಮಶಾನ ಇದೆಯಲ್ಲ,
ಸ್ಮಶಾನ.
ಹಾ, ಅಲ್ಲೊಂದು ನಾಟ್ಯ ಮಂದಿರ ಇದೆಯಲ್ಲ ಸ್ಮಶಾನದ ಆಚೆಯಲ್ಲಿ, ಆ ಸ್ಮಶಾನ ಹತ್ರ ನಿನ್ನ ವ್ಯವಸ್ಥೆ.
ಹಾ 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 ಆಚೆಯಲ್ಲಿ ಅಲ್ಲಿ ಈ ಕೀಚಕರಿಗೆ ವ್ಯವಸ್ಥೆ.
ಹಾ, ನೀನಲ್ಲಿ ಬರಬೇಕು.
ಹೋಗೋಣ.
ಈಗಲ್ಲ, ರಾತ್ರಿ ಅಮಾವಾಸ್ಯೆ ತಾನೆ, ಯಾರು ಅರಿಯದ ಹಾಗೆ ಮಧ್ಯರಾತ್ರಿಯಂದು ಅಲ್ಲಿ ನೀನು ಬರಬೇಕು.
ಹೌದು,
ನೀನು ಬರುವ ಮುಂಚಿತವಾಗಿ ನಾನಲ್ಲಿ ಇರ್ತೇನೆ.
ಮತ್ತೆ ಕೈ ಕೊಡ್ಲಿಕ್ಕಿಲ್ವಲ್ಲ?
ಯಾರು?
ಅಲ್ಲ, ಅಲ್ಲಿವರೆಗೆ ಬಾ ಅಂತ ರಾತ್ರಿ ಸಮಯದಲ್ಲಿ.
ನಾನೇ ಮನಸ್ಸಾಗಿ ಓಡೋಡಿ ಬಂದಿದ್ದೇನೆ, ಕೈ ಕೊಡೋ ವಿಚಾರವ.
ಅಲ್ಲ, ನನಗೀಗ ವಿಶ್ವಾಸ ಆಗಿದೆ ನೀನು ಬರ್ತೀಯ ಅಂತ.
ಹಾ, ಹೊತ್ತು ಕಳಿಬೇಡ, ರಾತ್ರಿ ಸ್ಮಶಾನದಲ್ಲಿ ನಿನಗೊಂದು ವ್ಯವಸ್ಥೆ ಮಾಡ್ತೇನೆ.
ಆದಷ್ಟು ಬೇಗ, ಆದಷ್ಟು ಬೇಗ ನನ್ನ ನಿನ್ನ ಭೇಟಿ ಅಲ್ಲಿ ಆದೀತಂತೆ.
ಸ್ಮಶಾನ. ನಮಸ್ಕಾರ ಸ್ವಾಮಿ, ಹೋಗಿ ಬಂದಿದ್ದೇನೆ, ವಿಚಾರ ಹೇಳಿದ್ದಾನೆ, ಅವ ಬರ್ತಾನಂತೆ.
ಹೋಗ್ ಬಂದ್ಯಾ? ಹಾ ಹಾ ಆಯ್ತು, ಬರ್ತೀನಿ
ಹೌದು, ಎಲ್ಲಿಗೆ?
ನಾಟ್ಯ ಮಂದಿರಕ್ಕೆ.
ಅಲ್ಲ ಬರ್ತೇನೆ ಅಂತ ಹೇಳಿದ್ ನಾನು, ನೀವಲ್ಲ.
ನೀನ ಹೋಗು.
ಹಾ, ನಾನು ನಾವು ಬಿಡ್ತಾನ ಸ್ವಾಮಿ?
ಮತ್ ನೀ ಹೇಳಿದ್ದೇನು? ನಾನು ಬರ್ಲಿಕ್ಕೆ ಹೇಳಿದ್ದೇನೆ, ಹೋಗ್ತೇನೆ, ಹೋಗಿ ಈಗ ಏನು?
ಅಂದ್ರೆ ನೀವು ನಾನಾಗಿ ಹೋಗ್ಬೇಕೀಗ, ನೀವು ನಾನಾಗಿ ಹೋಗ್ಬೇಕು.
ಹಾ, ಏನ ನಾನು ನೀನಾಗುದಾ?
ಹೌದು.
ಹಾ, ನೀನು ನಾನಾಗುವುದು, ನೀನು ನಾನಾಗುವುದು ಈ ಜನ್ಮದಲ್ಲಿ ಆದೀತದು ಆಗ್ತದ?
ಹಾ, ಆಗ್ತದಪ್ಪ. ಹಾ, ಅಂದ್ರೆ ಒಂದು ಸ್ತ್ರೀವೇಷ.
ಅಂದ್ರೆ ಏನಾಗುದು, ಹೇಗಾಗುದದು? ಹಾ, ಸ್ತ್ರೀವೇಷ ಬಹಳ ಒಳ್ಳೇದಾಗ್ಬೋದು.
ಹ್ಮ್, ಖಂಡಿತ ಖಂಡಿತ.
ಹಾ ಹಾ ಅಲ್ಲ, ಇದು ಮೋಸ ಮಾಡ್ಲಿಕ್ಕೆ ನಮ್ದೊಂದು ಸ್ತ್ರೀವೇಷವಾ?
ಚೇಚೆ, ಹಾಗಲ್ಲಪ್ಪ, ಕಾರ್ಯ ಆಗೋದಕ್ಕೆ.
ಹಾ ಹಾ ಹಾ, ಅವನನ್ನ ಕೊಲ್ಲುವುದಕ್ಕೆ ಸ್ತ್ರೀವೇಷದ ಅನಿವಾರ್ಯತೆ ಇದೆ.
ಹೌದು, ಒಂದು ವೇಷ ಮಾಡಿ.
ಈ ನಮ್ದು ಆಗುದಿದ್ರು ಅನಿವಾರ್ಯದಲ್ಲಿ ಆಗ್ಬೇಕೇ ವಿನಃ ಮತ್ತೆ ಸ್ತ್ರೀವೇಷ ಮಾಡಿದ್ರೆ ಏನಾಗುತ್ತೆ?
ಹಾ, ಮತ್ತೆ ಈ ಅನಿವಾರ್ಯತೆಲ್ಲ ನೀವು ಮಾಡಬೇಕು ನೀವು.
ಅಲ್ಲ ಅಲ್ಲ, ಮಾಡ್ಲಿಕ್ಕೆ ಆಗುದಿಲ್ಲ ಅಂತಲ್ಲ, ಮಾಡಿದ್ರೆ ನಡೆದೀತು ಅಂತ ಸ್ವಲ್ಪ ಯೋಚನೆ ಮಾಡ್ಬೇಕಾ ಬೇಡ?
ಹ್ಮ್ ಹ್ಮ್ ನಡೀದೆ ಏನು ಸ್ವಾಮಿ?
ನಡೆಯುವುದನ್ನು ಮಾಡಬೇಕು. ಈ ಸ್ತ್ರೀವೇಷಕ್ಕೊಂದು ಅವಧಿ ಅಂತ ಉಂಟು, ಸಮಯ ಮಿತಿ ಅಂತ ಉಂಟು, ಸಮಯ ಅಂತ ಉಂಟು, ವರ್ಷ ಅಂತ ಉಂಟು.
ಹ್ಮ್ ಹೋ ಹ್ಮ್ ಹಾ
ಒಂದು ಹತ್ತು ಹದಿನಾರರಿಂದ ಒಂದು ಸಾಮಾನ್ಯ ಮೂವತ್ತೈದು
ಹ್ಮ್ ಅದಾದ್ಮೇಲೆ ಮತ್ತೆ ಸ್ತ್ರೀವೇಷ ಮಾಡಿದ್ರೆ?
ನೋಯಿಸುವ ಸ್ತ್ರೀವೇಷ ಅಂತ ಆಗ್ತದೆ, ಅದರ ಒಳಗೆ ಮೋಹಿಸುವುದಾಗ್ತದೆ. ನೋಯಿಸುವುದಾಗೋದ್ರೊಳಗೆ ನಾವು ಸ್ಥಳ ಬಿಡುವುದು ಒಳ್ಳೇದಲ್ವಾ?
ಹೌದು, ಸ್ತ್ರೀವೇಷ
ಅದಕ್ಕಾಗಿ ಅದು ಬರದೇ ಇರುವುದಕ್ಕೆ ಅದನ್ನೇ ಮಾಡದೇ ಇದ್ರೆ
ಸ್ತ್ರೀವೇಷ ಹಾಗೆ.
ಆ ಹೇಗೆ?
ಈ ಪುರುಷ ವೇಷ ಆದ್ರೆ ಎಷ್ಟು ವರ್ಷ ಮಾಡಬಹುದು?
ಸಾಮಾನ್ಯ ಎಪ್ಪತ್ತು ದಾಟಿದ್ರೂ ತೊಂದರೆ ಆಗ್ಲಿಕ್ಕಿಲ್ಲ ಕೆಲವರಿಗೆ.
ಹೌದಾ?
ಹ್ಮ್
ಹೋ, ಇವರ ಅವಧಿ ಕಡಿಮೆ.
ಹ್ಮ್ ಇಲ್ಲ.
ನಿಮ್ಗೆ ವಿಚಾರ ಗೊತ್ತಿಲ್ಲ ಸ್ವಾಮಿ. ಒಬ್ಬ ನಿಜವಾದ ಸ್ತ್ರೀವೇಷಧಾರಿ ತನ್ನ ಮೂವತ್ತೈದು ವರ್ಷ ಅವಧಿಯೊಳಗೆ ಎಷ್ಟು ಸಂಪಾದನೆ ಮಾಡ್ತಾನೋ ಅಷ್ಟನ್ನ ಒಬ್ಬ ಪುರುಷ ವೇಷಧಾರಿ ಎಪ್ಪತ್ತು ವರ್ಷ ದುಡಿದು ಸಂಪಾದನೆ ಆಗಲಿಕ್ಕಿಲ್ಲ, ಗೊತ್ತಾಯ್ತಾ?
ಆ ಆ ಹಾ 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 ಅಲ್ಲ, ಇದೌದು.
ಹಾ ಹ್ಮ್ ಅಯ್ಯೋ, ಸಂಪಾದನೆ ಆಗದೆ ಏನು ಸ್ವಾಮಿ?
ಅಲ್ಲ ಸರಿ ಇದ್ರೆ ಕೆಲವು ಸಂಪಾದನೆ ಆಗ್ತದೆ. ಸರಿ ಬಿಡು.
ಅದೇನೇ ಇರಲಿ, ಇಲ್ಲ ಆಗ್ಬೇಕು ಯಾಕೆ?
ಆ ಆಯ್ತು ಆಯ್ತು, ಆಗ್ಲಿ.
Keechaka Vadhe ಆಗ್ಬೇಕು ತಾನೆ? ನಾನು ಮಾಡಿಸ್ತೇನೆ ಸ್ತ್ರೀವೇಷವನ್ನು.
ಸ್ತ್ರೀವೇಷ ಆಯ್ತಾ?
ಹೌದು, ಕುಳಿತುಕೊಳ್ಳಿ ನೀವು, ಕುಳಿತುಕೊಳ್ಳಿ ನೀವು.
ಹಾ.
ಮೋದಕಹಸ್ತ ಪಾಶಾಂಕುಶಧರ ಪರಮ ಪವಿತ್ರ ಬುದ್ಧಿ ಪ್ರದಾಯಕ ಪುಸ್ತಕಧಾರಿ ಸಿದ್ಧಿ ವಿನಾಯಕ ಪಾದ ನಮಸ್ತೆ. ದೇವ ದೇವರ ದೇವ ದೇವನಲ್ಲವೋ, ದೇವ ದೇವರ ದೇವ ದೇವನಲ್ಲವ, ಓ ದೇವ ದೇವರ ದೇವನಲ್ಲವೋ, ದೇವ ದೇವರ ದೇವ ದೇವನಲ್ಲವ, ಓ ದೇವ ದೇವರ ದೇವನಲ್ಲವೋ, ಓ ದೇವ.